ನಮಸ್ಕಾರ ವೀಕ್ಷಕರೇ, ನಿಮ್ಮೆಲ್ಲರಿಗೂ ಅತ್ತೆ ಸೊಸೆ ಅಡುಗೆ ಮನೆಗೆ ಸ್ವಾಗತ. ಇವತ್ತು ನಾವು ಒಂದು ಚಾಟ್ ಐಟಮ್ ಮಾಡ್ತಾಯಿದ್ದೀವಿ. ಅದರ ಹೆಸರು ಬಂದು ಗರಿ ಗರಿಯಾದಂಥ ಆಲೂ ಬ್ರೆಡ್ ಪಕೋಡ. ಇದೊಂದು ಸ್ನ್ಯಾಕ್ ಐಟಮು. ಯಾರು ಮನೆಗೆ ಗೆಸ್ಟ್ ಬಂದಾಗ ಮಾಡ್ಕೋಬೋದು, ಅಥವಾ ಸಂಜೆಗೆ ಏನಾದ್ರು ಸ್ನ್ಯಾಕ್ಸ್ ತಿನ್ನಬೇಕು ಅನ್ನಿಸ್ದಾಗ ಚಟ್ಪಟ ಅಂತ ಮಾಡ್ಕೊಳ್ಳೋವಂಥ ಸ್ನ್ಯಾಕ್ ಐಟಮು. ಆಲೂ ಮತ್ತು ಬ್ರೆಡ್ ಯೂಸ್ ಮಾಡಿ ಮಾಡ್ತಾಯಿದ್ದೀವಿ. ಇದನ್ನು ಹೇಗೆ ಮಾಡೋದು ಅಂತ ಇವತ್ತು ನೋಡೋಣ ಬರ್ರಿ. ಇದಕ್ಕೆ ಬೇಕಾಗೋ ಸಾಮಗ್ರಿಗಳು: ಬ್ರೆಡ್ಡು ಮೊದಲಿಗೆ, ಆಮೇಲೆ ಬಾಯ್ಲ್ ಮಾಡಿದ್ದ ಆಲೂ ಮತ್ತು ಬಟಾಣಿ, ಆಮೇಲೆ ಸ್ವಲ್ಪ ಪುದೀನ, ಹಸಿಮೆಣಸಿನ್ಕಾಯಿ, ಅಜ್ವೈನ್, ಕೊತ್ತಂಬರಿ ಸೊಪ್ಪು, ಜೀರಿಗೆ, ಹಸಿ ಶುಂಠಿ, ಬೆಳ್ಳುಳ್ಳಿ, ಕರಿಬೇವು, ಮೆಣಸಿನ ಪುಡಿ, ಕಾಳು ಮೆಣಸಿನ ಪುಡಿ, ಹವೀಸ್ ಪುಡಿ, ಅಕ್ಕಿ ಹಿಟ್ಟು, ಇವೆಲ್ಲ ಬೇಕು. ಮತ್ತು ಟೊಮೆಟೊ ಕೆಚಪ್ ಸ್ವಲ್ಪ, ಕಡಲೆ ಹಿಟ್ಟು ಸ್ವಲ್ಪ, ಮತ್ತು ಸೇವ್ ಸ್ವಲ್ಪ ಡೆಕೋರೇಷನಿಗೆ. ಆಪ್ಷನಲ್ ಸೇವು ಬೇಕಂದ್ರೆ ಹಾಕ್ಕೋಬೋದು, ಬೇಡಂದ್ರೆ ಬಿಡ್ಬೋದು. ಈಗ ಮೊದಲಿಗೆ ಒಂದು ಮಿಕ್ಸಿ ಜಾರಿಗೆ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಳ್ಳೋಣ, ಮಸಾಲೆ ರೆಡಿ ಮಾಡ್ಕೋಬೇಕು. ಆಮೇಲೆ ಹಸಿ ಶುಂಠಿ ಹಾಕ್ಕೊಳ್ಳೋಣ. ಈಗ ಬೆಳ್ಳುಳ್ಳಿ, ಒಳಗೆ ಸ್ಟಫಿಂಗಿಗೆ ಏನು ಮಾಡ್ತೀವಲ್ಲ ಅದಕ್ಕೆ ಇದು ಮಸಾಲೆ ರೆಡಿ ಮಾಡಾಕತ್ತೀವಿ. ಆಲೂ ಸ್ಟಫಿಂಗಿಗೆ ಜೀರಿಗೆ ಹಾಕ್ಕೋಬೇಕು ಸ್ವಲ್ಪ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಕರಿಬೇವಿನ ಸೊಪ್ಪು ಮತ್ತು ಪುದೀನ ಸೊಪ್ಪು, ಇದೆಲ್ಲ ಹಾಕಿ ನಾವೀಗ ಪೇಸ್ಟ್ ಮಾಡ್ಕೋಬೇಕು. ಈ ಆಲೂ ಏನು ಬೇಯಿಸಿಟ್ಕೊಂಡಿದ್ವಲ್ಲ ಅದನ್ನು ಅದಕ್ಕಿದು ಮಸಾಲೆ ಮಾಡ್ಕೊಳಕತ್ತೀವಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೋಬೇಕು. ಹಾಕ್ಕೊಂಡು ಇದನ್ನು ಪೇಸ್ಟ್ ಮಾಡ್ಕೋಬೇಕು. ಪೇಸ್ಟ್ ಆದಮೇಲೆ ಈ ರೀತಿ ಆಗ್ತೈತಿ. ಈ ಪೇಸ್ಟ್ನ ಒಂದು ಬಾಣಲಿಗೆ ಎಣ್ಣೆ ಹಾಕಿ ಈ ಪೇಸ್ಟ್ ರುಬ್ಬಿದ್ದೇನು ಪೇಸ್ಟ್ ಇರ್ತೈತಲ್ಲ ಅದನ್ನು ಈ ಎಣ್ಣೆಯೊಳಗೆ ಹಾಕ್ಕೋಬೇಕು. ಹಾಕ್ಕೊಂಡು ಸ್ವಲ್ಪ ಹೊತ್ತು ಫ್ರೈ ಮಾಡೋಣ. ಎಲ್ಲ ರುಬ್ಬಿದ ಮಸಾಲೆ ಅಷ್ಟು ಇದಕ್ಕೆ ಎಣ್ಣೆಗೆ ಹಾಕ್ಕೊಂಡು ಈಗ ಸ್ವಲ್ಪ ಹೊತ್ತು ಅದನ್ನು ಎಣ್ಣೆ ಒಳಗೆ ನೀಟಾಗಿ ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೊಳ್ಳೋಣ. ಅದು ಹಸಿ ವಾಸನೆ ಎಲ್ಲ ಹೋಗೋ ತನಕನೂ ಎಣ್ಣೆ ಒಳಗೆ ಸ್ವಲ್ಪ ಫ್ರೈ ಮಾಡ್ಬೇಕು ಅದನ್ನು. ಮಸಾಲೆ ಎಲ್ಲ ನೀಟಾಗಿ ಫ್ರೈ ಮಾಡ್ಕೊಳ್ಳೋಣ. ಈಗ ಬೇಯಿಸಿದ್ದ ಆಲೂಗಡ್ಡೆ ಮತ್ತು ಬಟಾಣಿ ಏನಿರ್ತೈತಲ್ಲ ಅದನ್ನು ಹಾಕ್ಕೋಬೇಕು. ಮೊದಲು ಬೇಯಿಸಿಟ್ಕೊಂಡಿದ್ವಿ ನಾವು ಕುಕ್ಕರ್ ಒಳಗೆ ಆಲೂ ಮತ್ತು ಬಟಾಣಿನ. ಬೇಯಿಸಿದ್ದೇನು ಇರ್ತೈತಲ್ಲ ಅದನ್ನು ಈ ಮಸಾಲೆಗೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ನೀಟಾಗೆಲ್ಲ ಮಿಕ್ಸ್ ಮಾಡಿಕೊಂಡು ಬ್ರೆಡ್ ಒಳಗೆ ಇದು ಸ್ಟಫಿಂಗ್ ಮಾಡೋಕ್ಕೆ ಇದು ಆಲೂ ಮಸಾಲೆ ಏನಿರ್ತೈತಲ್ಲ, ಬ್ರೆಡ್ ತೊಗೊಂಡು ಅದ್ರೊಳಗೆ ಸ್ಟಫ್ ಮಾಡೋದು. ಎಲ್ಲ ಮಸಾಲೆ ಮಿಕ್ಸ್ ಆತೀಗ. ಅದೆಲ್ಲ ಉಪ್ಪು ಖಾರ ಎಲ್ಲ ಆಲೂಗೆ ಹತ್ಕೋಬೇಕು. ಅಲ್ಲಿ ತನಕ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ನಾವು. ಈಗ ಸ್ವಲ್ಪ ಇದಕ್ಕೆ ಲಾಸ್ಟಿಗೆ ಕಾಳು ಮೆಣಸಿನ ಪುಡಿ, ಮೆಣಸಿನ್ಕಾಯಿ ಹಸಿ ಮೆಣಸಿನ್ಕಾಯಿ ಹಾಕೀವಿ, ಖಾರ ನೋಡ್ಕೊಂಡು ಸ್ವಲ್ಪ ಕಾಳು ಮೆಣಸಿನ ಪುಡಿ, ಹವೀಸ್ ಪುಡಿ ಹಾಕ್ಕೋಬೇಕು. ಸ್ವಲ್ಪ ಖಾರ ಇದ್ರೇ ಟೇಸ್ಟ್ ಬರ್ತೈತಿ ಇದು. ಉಪ್ಪು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೋಬೇಕು. ಚಾಟ್ ಐಟಮು ಸ್ವಲ್ಪ ನಾಲ್ಗೆಗೆ ಚಟ್ಪಟ ಅಂತ ಖಾರ ಹುಳಿ ಉಪ್ಪು ಇದ್ರೇ ಟೇಸ್ಟ್ ಕೊಡ್ತೈತಿ. ನಿಮ್ಮ ರುಚಿಗೆ ಅನುಗುಣ ನೋಡಿ ಹಾಕೋರಿ. ಲಾಸ್ಟಿಗೆ ಸ್ವಲ್ಪ ನಿಂಬೆಹಣ್ಣಿನ ರಸ ಹಿಂಡ್ಕೊಳಕತ್ತೀವಿ. ಈಗಿದು ನಮ್ಮದು ಆಲೂ ಸ್ಟಫಿಂಗ್ ರೆಡಿ ಆಗೈತಿ. ಈಗ ಈಗ ಕಡಲೆ ಹಿಟ್ಟಿಗೆ ಮಿಕ್ಸ್ ಮಾಡ್ಕೊಂಡು ಸ್ವಲ್ಪ ಉಪ್ಪು ಹಾಕ್ಕೊಂಡು ಆಮೇಲೆ ಎರಡು ಸ್ಪೂನ್ ಅಕ್ಕಿ ಹಿಟ್ಟು ಹಾಕಾಕತ್ತೀವಿ. ಕಡಲೆ ಹಿಟ್ಟಿಗೆ ಎರಡು ಸ್ಪೂನ್ ಅಕ್ಕಿ ಹಿಟ್ಟು ಹಾಕಿ ಸ್ವಲ್ಪ ಜೀರಿಗೆ, ಸ್ವಲ್ಪ ಅಜ್ವಾನ, ಜೀರಿಗೆ ಮತ್ತು ಅಜ್ವಾನ ಎರಡೂ ಹಾಕಿ ಈ ಕಡಲೆ ಹಿಟ್ಟನ್ನ ಸ್ವಲ್ಪ ನೀರು ಹಾಕಿ ಮಿಕ್ಸ್ ಮಾಡ್ಕೊಂಡು ಸ್ವಲ್ಪ ಸ್ವಲ್ಪ ನೀರು ಹಾಕಿ ನಾವು ಹೆಂಗೆ ಬೋಂಡ ಅದಕ್ಕೆ ಹೆಂಗೆ ಕಲಸ್ಕೊತೀವಿ ಹಿಟ್ಟು ಹಂಗೆ ಅಷ್ಟು ಸ್ವಲ್ಪ ಗಟ್ಟಿಯಾಗಿ ಕಲಸಿ ಇಟ್ಕೋಬೇಕು. ಇದನ್ನು ಸ್ವಲ್ಪ ಗಂಟು ಇರ್ಲಾರ್ದಂಗೆ ನೀಟಾಗಿ ನೈಸಾಗಿ ಈ ಹಿಟ್ಟನ್ನ ಕಲಸ್ಕೋಬೇಕು. ಕಲಸ್ಕೊಂಡು ಸೈಡಿಗೆ ಇಟ್ಕೊಳ್ಳೋಣ. ಈಗ ಬ್ರೆಡ್ ತೊಗೊಂಡು ಈ ಆಲೂ ಮಸಾಲೆ ಏನು ಮಾಡಿದ್ವಿ ಅಲ್ಲ, ಅದನ್ನು ಒಳಗೆ ಸ್ಟಫ್ ಮಾಡಿ ಇನ್ನೊಂದು ಬ್ರೆಡ್ ಅದ್ರ ಮೇಲೆ ಇಡಬೇಕು. ಈ ರೀತಿ ಪ್ರೆಸ್ ಮಾಡಿ ಹಿಂಗೆ ಟ್ರಯಾಂಗಲ್ ಶೇಪ್ನಾಗ ಕಟ್ ಮಾಡ್ಕೊಳ್ಳೋಣ. ಇಡೀ ಬ್ರೆಡ್ ಅಂದ್ರೆ ದೊಡ್ಡದಾಗ್ತೈತಿ, ಇದನ್ನು ಟ್ರಯಾಂಗಲ್ ಶೇಪ್ನಾಗ ಕಟ್ ಮಾಡಬೇಕು. ಪಲ್ಯ ಎಲ್ಲ ಸ್ಟಫ್ ಮಾಡಿ ಆದ್ಮ್ಯಾಗ ಅದನ್ನು ಒತ್ತಿ ಈ ಕಡಲೆ ಹಿಟ್ಟಿಂದ ಏನು ಮಿಶ್ರಣ ಮಾಡ್ಕೊಂಡಿದ್ವಲ್ಲ ಅದ್ರೊಳಗೆ ಅದ್ದಬೇಕು ಫುಲ್. ಅದು ಬ್ರೆಡ್ ಎಲ್ಲ ಕೋಟ್ ಆಗಬೇಕು, ಕವರ್ ಆಗಬೇಕು. ಅಲ್ಲಿ ತನಕನೂ ಈ ಹಿಟ್ಟೊಳಗೆ ಎದ್ದಿ ಡೀಪ್ ಫ್ರೈ ಮಾಡ್ಕೋಬೇಕು ಎಣ್ಣೆ ಒಳಗೆ. ಮೊದಲ ಎಣ್ಣೆ ಬಾಳ್ಗೆ ಒಳಗೆ ಕಾಯಕ್ಕಿಟ್ಟಿದ್ವಿ, ಕಾದ್ಮೇಲೆ ಇವನ್ನ ಡೀಪ್ ಫ್ರೈ ಮಾಡ್ಕೋಬೇಕು. ಒಂದೊಂದು ಮಾಡ್ಕೊಂಡು ಹಿಂಗೆ ಡೀಪ್ ಫ್ರೈ ಮಾಡ್ಕೋಬೋದು. ದೊಡ್ಡ ಟ್ರಯಾಂಗಲ್ ಬೇಕಂದರೆ ಎರಡೇ ಮಾಡ್ಕೋಬೋದು. ನಮಗೆ ಸ್ವಲ್ಪ ದೊಡ್ಡದಾಗ್ತೈತಪ್ಪ ಅಂದ್ರೆ ಸಣ್ಣ ಸಣ್ಣ ಟ್ರಯಾಂಗಲ್ ಬೇಕಂದ್ರೆ ಫೋರ್ ಟ್ರಯಾಂಗಲ್ಸ್ ಮಾಡ್ಕೋಬೋದು. ಈ ರೀತಿ ಮಾಡಿಕೊಂಡು ಡೀಪ್ ಫ್ರೈ ಸ್ವಲ್ಪ ಅದು ಒಂದು ಕಂದು ಬಣ್ಣಕ್ಕೆ ಬರೋ ತನಕನೂ ಫ್ರೈ ಮಾಡಿದ ಮೇಲೆ ಈ ರೀತಿ ಬರ್ತೈತಿ. ಇದನ್ನು ಈ ರೀತಿ ಫ್ರೈ ಆದಮೇಲೆ ತೆಗೆದು ಒಂದು ಪ್ಲೇಟಿಗೆ ಹಾಕ್ಕೊಳ್ಳೋಣ. ಈಗ ಇದ್ರ ಜೊತೆ ನೆಂಚ್ಕೊಳ್ಳೋಕೆ ಒಂದು ಗ್ರೀನ್ ಚಟ್ನಿ ಮಾಡ್ಕೊಳ್ಳೋಣ. ಆ ಗ್ರೀನ್ ಚಟ್ನಿ ಹೆಂಗೆ ಮಾಡೋದಂತ ನೋಡೋಣ ಬರ್ರಿ. ಮೊದಲಿಗೆ ಸ್ವಲ್ಪ ಪುದೀನ, ಕೊತ್ತಂಬರಿ ಸೊಪ್ಪು ಬೇಕು, ಅರ್ಧ ನಿಂಬೆಹಣ್ಣು, ಹಸಿಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಜೀರಿಗೆ ಮತ್ತು ಹಸಿ ಶುಂಠಿ. ಇದನ್ನು ಟೊಮೆಟೊ ಕೆಚಪ್ ಜೊತೆನೂ ತಿನ್ಬೋದು, ಬಟ್ ಗ್ರೀನ್ ಚಟ್ನಿನೂ ಜೊತೆನೂ ಕಾಂಬಿನೇಷನ್ ಚಲೋ ಇರ್ತೈತಿ. ಒಂದು ಮಿಕ್ಸಿ ಜಾರಿಗೆ ಪುದೀನ ಪುದೀನ ಹಾಕ್ಕೊಳ್ಳೋಣ. ಹಾಕ್ಕೊಂಡು ಇದಕ್ಕೆ ಈಗ ಹಸಿಮೆಣಸಿನ್ಕಾಯಿ ಹಾಕೋ, ಬೆಳ್ಳುಳ್ಳಿ ಹಾಕ್ಕೊಳ್ಳೋಣ ಮತ್ತು ಹಸಿ ಶುಂಠಿ ಇಷ್ಟು ಹಾಕ್ಕೊಂಡು ಕೊತ್ತಂಬರಿ ಸೊಪ್ಪು ಸ್ವಲ್ಪ ಹಾಕಿ ಈಗ ಜೀರಿಗೆ ಮತ್ತು ಸ್ವಲ್ಪ ಉಪ್ಪು ಸ್ವಲ್ಪ ಉಪ್ಪು ಹಾಕಿ ಈಗ ಇದನ್ನು ಪೇಸ್ಟ್ ಮಾಡ್ಕೊಳ್ಳೋಣ. ಈಗ ಪೇಸ್ಟ್ ಆದಮೇಲೆ ಈ ರೀತಿ ಆಗ್ತೈತಿ. ಇದಕ್ಕೇನು ಮಾಡೋದು, ಅರ್ಧ ಹೋಳು ನಿಂಬೆಹಣ್ಣು ಹಿಂಡಬೇಕು. ನಿಂಬೆಹಣ್ಣಿನ ರಸ ಹಾಕ್ಕೋಬೇಕು ಇದಕ್ಕೆ, ಈ ಗ್ರೀನ್ ಚಟ್ನಿಗೆ. ಇದು ಅದಕ್ಕೆ ಭಾಳ ಒಳ್ಳೆ ಕಾಂಬಿನೇಷನ್. ಚಿಕ್ಕ ಮಕ್ಕಳಿಗೆ ಕೆಚಪ್ ಜೊತೆನ ಕೊಡ್ಬೋದು ನೀವು, ದೊಡ್ಡವರು ಈ ಗ್ರೀನ್ ಚಟ್ನಿಗೆ ಹಚ್ಕೊಂಡು ತಿನ್ಬೋದು. ಒಳ್ಳೆ ಟೇಸ್ಟ್ ಕೊಡ್ತೈತೆ ಖಾರ ಖಾರಂಗೆ. ಈಗ ಗ್ರೀನ್ ಚಟ್ನಿ ರೆಡಿ ಆಗೈತಿ, ನಮ್ಮ ಪಕೋಡನೂ ರೆಡಿ ಆಗೈತಿ. ಈಗ ಬಿಸಿ ಬಿಸಿ ಪಕೋಡ ವಿತ್ ಗ್ರೀನ್ ಚಟ್ನಿ ಮತ್ತು ಕೆಚಪ್ ಜೊತೆ ರೆಡಿ ಆಗೈತಿ ಈಗ. ಆಹಾ, ಕಲರು ಇದನ್ನು ನೋಡಿ ಬಾಯೊಳಗೆ ನೀರು ಬರಾಕತ್ತೈತಿ ತಿನ್ನಬೇಕು ಅಂಥೇಳಿ. ನೀವು ಎಲ್ಲರೂ ಒಂದು ಸಲ ಟ್ರೈ ಮಾಡಿ ಟೇಸ್ಟ್ ಹೆಂಗಿತ್ತಂತ ನಮಗೆ ಕಮೆಂಟ್ ಮಾಡಿರಿ. ಜೀವನದಲ್ಲಿ ಯಶಸ್ಸು ಹೇಗಿರಬೇಕೆಂದರೆ ನಮ್ಮನ್ನು ತಿರಸ್ಕರಿಸಿ ಹೋದವರೆಲ್ಲ ಮತ್ತೆ ನಮ್ಮನ್ನು ಹುಡುಕಿಕೊಂಡು ಬರುವಂತಿರಬೇಕು ಎನ್ನುವ ನುಡಿಮುತ್ತಿನೊಂದಿಗೆ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀವಿ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ನಮ್ಮ ಚಾನಲ್ನ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಬಟನ್ ಪ್ರೆಸ್ ಮಾಡೋದನ್ನು ಮರಿಬೇಡ್ರಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಹೊಸ ಸವಿರುಚಿಯೊಂದಿಗೆ ಭೇಟಿಯಾಗೋಣ. ಎಲ್ಲರಿಗೂ ಧನ್ಯವಾದಗಳು.